ಒಂದು ಪ್ಲೇಟ್ ಕಬಾಬು, ಖಂಡ ಪೀಸ್ ಬೇಡ, ಸ್ವಲ್ಪ bone piece. So hi hello everyone, welcome back to Thaja street food. ನಾವಿವತ್ತು RT Nagar ಹತ್ರ ಇದ್ದೀವಿ. ತುಂಬ ಜನ ರೆಕಮೆಂಡ್ ಮಾಡಿದರು. RT Nagar ಹತ್ರ, Ganganagar ಹತ್ರ ಒಂದು ಹೋಟೆಲ್ ಇದೆ, ಗೌಡಾಸ್ ದೊನ್ನೆ ಬಿರಿಯಾನಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಸುತ್ತಮುತ್ತ ಜನ ಕೆಲ್ಸಕ್ಕೆ ಹೋಗ್ತಾರಲ್ಲ, ಮಧ್ಯಾಹ್ನ ಆದರೆ ಸಾಕು ಸಿಕ್ಕಾಪಟ್ಟೆ ಜನ ಬರ್ತಾರೆ. ಬಾಯಿ ರುಚಿಗೆ ಇಲ್ಲಿನ ಒಂದು Non-veg ಊಟನ ತಿನ್ನೋದಕ್ಕೋಸ್ಕರ ಬರ್ತಾರೆ. ಇಲ್ಲಿ ನಿಮಗೆ ಸ್ಪೆಷಲ್ ಏನಂದರೆ ದೊನ್ನೆ ಅಂದರೆ ಬಿರಿಯಾನಿ ಸಿಗುತ್ತೆ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಒಂಥರ ಪಲಾವ್ ಸ್ಟೈಲಲ್ಲಿ ಮಾಡ್ತಾರಂತೆ. ಅದಾದಮೇಲೆ ನಿಮಗೆ mutton meals, chicken meals, mutton, ತಲೆ ಮಟನು, ಬೋಟಿ, ಚಿಕನ್ನು, ಚಿಕನ್ ಫ್ರೈ ಬೇಜಾನ್ ಸಿಗುತ್ತಂತೆ. ತುಂಬ ಜನ ಹೇಳಿದರು, ಕಮೆಂಟ್ ಮಾಡಿದರು ಇಲ್ಲಿ ಹೋಗಿ ಚೆನ್ನಾಗಿದೆ ಅಂತ. ನಮಗೂ ಗೊತ್ತಿಲ್ಲ ಅಡುಗೆ ಊಟದ ಬಗ್ಗೆ ಪ್ಲಸ್ ಹೋಟ್ಲ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಹೋಗಿ ಓನರ್ ಹತ್ರ ತಿಳ್ಕೊಂಡು ಆಮೇಲೆ ಊಟನೂ ಮಾಡಿಕೊಂಡು ಹೇಗಿದೆ ರುಚಿ ಅಂತ ನಿಮ್ಗೆ ಹೇಳ್ತೀನಿ. ಗೋಡೆಗಳಲ್ಲಿ ಕವಿಗಳು ಫೋಟೋಗಳು ಹಾಕಿದರೆ ಬಂದ ತಕ್ಷಣ ನಿಮಗೆ ಖುಷಿಯಾಗೋಗುತ್ತೆ. ಕನ್ನಡ ಪ್ರೇಮ ಇವ್ರದ್ದು ಸ್ವಲ್ಪ ಜಾಸ್ತಿನೇ ಇದೆ. ಆಮೇಲೆ ಸೀಟಿಂಗ್ ಕೆಪಾಸಿಟಿ ನಿಮ್ಗೆ ಒಂದು 25-30 ಜನ ಕುತ್ಕೋ ತಿನ್ಬೋದು ಆರಾಮಾಗಿ. ಕಿಚನ್, ಓಪನ್ ಕಿಚನ್ ಗುರು, ಇವೆಲ್ಲ ಕಾಣುತ್ತೆ. ನೀವು ಏನು ಇಲ್ಲಿ ಬಂದು ನಿಂತ್ಕೊಂಡ್ರೆ ಏನೇನಿದೆ, ಏನೇನು ಮಾಡ್ತಿದ್ದಾರೆ ಎಲ್ಲ ಕಾಣಿಸುತ್ತೆ ಇಲ್ಲಿಂದ ಡೈರೆಕ್ಟಾಗಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಆರಾಮ?
ಹಾಂ ಆರಾಮ್ ಸರ್.
ಹಾಂ ಸರ್, ಬನ್ನಿ ಸರ್.
ನಿಮ್ಮ ಹೆಸರು?
ಚಂದನ್ ಸರ್.
ಚಂದನ್.
ಹಾಂ ಸರ್.
ಹೋಟ್ಲ್ ಹೆಸರು ಗೌಡಾಸ್ ದೊನ್ನೆ ಬಿರಿಯಾನಿ.
ಗೌಡಾಸ್ ದೊನ್ನೆ ಬಿರಿಯಾನಿ ಅಂತೇಳಿ ಲಾಸ್ಟ್ 2 ಇಯರ್ಸಿಂದ ರನ್ ಮಾಡ್ತಾ ಇದೀವಿ ಸರ್.
ಓಕೆ
2 ವರ್ಷ ಆಗುತ್ತೆ ಆಲ್ರೆಡಿ ಇವಾಗ.
ಓಕೆ.
ಕಸ್ಟಮರು ಎಲ್ಲ ಚೆನ್ನಾಗಿದೆ, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ
ಓಕೆ ಸರ್, ನೀವು ಬಂದಿದ್ದು ತುಂಬ ಖುಷಿಯಾಗಿದೆ ನಮಗೆ ನಮ್ಮ ಹೋಟೆಲ್ಗೆ.
thank you. ಏನೇನು ಸಿಗುತ್ತೆ ಇಲ್ಲ ಆ್ಯಕ್ಚುಲಿ ನಾರ್ಮಲಿ?
ಸರ್ ನಮ್ಮ ಹತ್ರ ಚಿಕನ್ ಐಟಮು, ಮಟನ್ ಐಟಮು, ಅದಾದಮೇಲೆ ಬೋಟಿ, ತಲೆ ಮಾಂಸ, ಲಿವರು, ಮತ್ತು ಕಾಲು ಸೂಪು, ತಟ್ಟೆ ಇಡ್ಲಿ, ನೀರು ದೋಸೆ, ಈ ಐಟಮ್ ಎಲ್ಲ ಸಿಗುತ್ತೆ ಸರ್ ನಮ್ಮ ಹತ್ರ.
ಓಕೆ. ಸೊ ಟೈಮಿಂಗ್ಸ್ ಎಲ್ಲ ಏನಿದೆ?
ಸರ್ ಟೈಮಿಂಗ್ಸು ಸಂಡೇ ಮಾತ್ರ ಅರ್ಲಿ ಮಾರ್ನಿಂಗ್ 7 o'clock open ಆಗುತ್ತೆ ಸರ್.
ಹ್ಞೂ
ಇನ್ನು ಬೇರೆ ದಿನ ಎಲ್ಲ ಆಫ್ಟರ್ನೂನ್ ಅಂದರೆ ಮಧ್ಯಾಹ್ನ ಒಂದು 12 ಗಂಟೆಗೆ ಓಪನ್ ಆದರೆ ತಿರ್ಗಾ ಮತ್ತೆ ನೈಟ್ 12 ಗಂಟೆವರೆಗೂ ಇರುತ್ತೆ ಸರ್.
ಮಧ್ಯಾಹ್ನದ ಊಟ, ರಾತ್ರಿ ಊಟ.
ಹಾಂ ಸರ್, ಎಲ್ಲ ಐಟಮ್.
ಬಿರಿಯಾನಿ ಸಿಕ್ಕಾಪಟ್ಟೆ ಫಾಸ್ಟ್ ಮೂವಿಂಗ್ ಅಂತ ಕೇಳಿದ್ದೀನಿ.
ಹಾಂ ಸರ್, ಹಾಂ ಸರ್,
ಸೊ ಏನು ಸ್ಪೆಷಲ್, ಹೆಂಗೆ ಮಾಡ್ತೀರಾ, ಯಾಕೆ ಅಷ್ಟೊಂದು ಫಾಸ್ಟ್ ಮೂವಿಂಗ್, ಜನ ಅದನ್ನೇ ಯಾಕೆ ಕೇಳ್ತಾರೆ?
ಹೌದು ಸರ್. ಫೈನಲಿ ಸರ್ ನಾವೇನೇ ಹೇಳ್ಬೋದು ಸರ್, ಹಂಗಿದೆ ಹಿಂಗಿದೆ ನಮ್ಮದು ಅಂತ. ಟೇಸ್ಟ್ ಇದೆ ಸರ್, ಜನಗಳಿಗೆ ಇಷ್ಟ ಆಗುತ್ತೆ.
ಹ್ಞೂ
ತಿಂದ ಮೇಲೆ ಪದೇ ಪದೇ ತಿನ್ನಬೇಕು ಅನಿಸುತ್ತೆ. ಮತ್ತು ಯಾವುದೇ ರೀತಿಯ ಕುತ್ತಿಗೆ ಎದೆ ಉರಿಯೋದು ಇಲ್ಲ, ಕುತ್ತಿಗೆ ಹೊಟ್ಟೆ ನೋವು ಬರೋದು ತಿಂದಾದ್ಮೇಲೆ, ಇಲ್ಲಾಂದರೆ ಒಂದ್ಸಲಿ ತಿಂದರೆ ಇನ್ನೂ ಒಂದು ವಾರ ಏನಪ್ಪ Non-veg ಏನು ತಿನ್ನಲೇಬಾರ್ದು ಅನ್ನೋ ಥರ ಏನು ಫೀಲ್ ಇಲ್ಲ ನಮ್ಮಲ್ಲಿ.
ಹ್ಞೂ ಹ್ಞೂ
ನಮ್ಮ ಫುಡ್ಡಲ್ಲಿ ನೀವು ಬೇಕಾದ್ರೆ ವೀಕ್ಲಿ ಪೂರ್ತಿ ನೀವು ನಾನ್ ವೆಜ್ಜೇ ಟ್ರೈ ಮಾಡ್ತೀನಿ ಫುಡ್ಡು ಅಂದರೂ ಟ್ರೈ ಮಾಡ್ಬೋದು. ಯಾವುದೇ ರೀತಿಯಾದಂಥ ಏನು ನಿಮಗೆ ಪದೇ ಪದೇ ತಿಂತಾ ಇದೀವಿ Non-veg ತಿಂತಾ ಇದೀವಿ ಅಂತ ಫೀಲ್ ತಿನ್ಬೋದು.
ಆಗಲ್ಲ. ಇವಾಗ ತಿಂದು ನೆಕ್ಸ್ಟ್ ಇನ್ನೊಂದು ಟೈಮ್ಗೂ ತಿನ್ಬೋದು.
ಇವತ್ತಿನ ನಾಳೆನೂ ನೀವು Non-veg ಬಂದು ಟ್ರೈ ಮಾಡ್ತೀರಾ, ಮಾಡ್ಬೋದು ನೀವು. ಹಾಂ ಸರ್, ಮಟನ್ ಬಂದು ಸರ್ ಮಟನ್ ಮುದ್ದೆ ಮೀಲ್ ಇದೆ ಸರ್, ಅದು 220.
ಓಕೆ
ಒಂದು ಮುದ್ದೆ ಸಿಗುತ್ತೆ, ವೈಟ್ ರೈಸು, ಅದಕ್ಕೆ ರಸಮು, ಬಟ್ರ್ ಮಿಲ್ಕು, ಅದಾದಮೇಲೆ 3 ಪೀಸ್ ಮಟನ್ ಮಸಾಲ ಸಿಗುತ್ತೆ sir, mutton kurma.
Okay.
Okay sir. ಅದಾದಮೇಲೆ ಚಿಕನ್ನು ಸೇಮ್ ಇರುತ್ತೆ ಸರ್, ಮುದ್ದೆ, ವೈಟ್ ರೈಸು, ಆದಮೇಲೆ 3 ಪೀಸು ಚಿಕನ್ ಕುರ್ಮಾ ಮತ್ತು ಬಟ್ರ್ ಮಿಲ್ಕು, ರಸಮ್ ಇರುತ್ತೆ. ಮಟನ್ ಬಂದು 220, ಚಿಕನ್ನು 150 ರುಪೀಸ್ ಸರ್, 150.
150 ರುಪೀಸ್.
ಹಾಂ ಸರ್. ಬಟ್ಟು ನಮ್ಮ ಅಲ್ಲಿರೋ ಕಸ್ಟಮರು ಮಟನ್ ಲವರ್ಸೇ ಜಾಸ್ತಿ ಸರ್ ನಮ್ಮ ಹೋಟ್ಲಿ. ಯಾಕಂದರೆ ಗೌಡಾಸ್ ದೊನ್ನೆ ಬಿರಿಯಾನಿ, ಗೌಡಾಸ್ ದೊನ್ನೆ ಬಿರಿಯಾನಿ ಅಂದರೆ ಮಟನ್ ಲೈಕ್ ಮಾಡ್ತಾರೆ ಸರ್ ತುಂಬ ಜನ.
ಮಟನ್ ಲೈಕ್ ಮಾಡ್ತಾರೆ,
ಹಾಂ ಸರ್, ತುಂಬ ಐಟಮನ್ನು ನಾವು ಇಕ್ಕೊಂಬೋದು. ಅದೆಲ್ಲ ಎಲ್ಲ ಸುಮ್ಮನೆ ಮಾಡಿ ಜನಗಳಿಗೆ ನಾವು ಹೆಂಗೆಂಗೋ ಕೊಟ್ಬಿಟ್ರೆ ಚೆನ್ನಾಗಿಲ್ಲ. ನಮ್ಮ ಹತ್ರ ಇರೋ 4 ಐಟಮ್ ಅಂದರೂ 4 ಐಟಮ್ ಚೆನ್ನಾಗಿ ಕೊಡಬೇಕು, ನಮ್ಮ ಕಾನ್ಸೆಪ್ಟು.
ಚೆನ್ನಾಗಿ ಕೊಡ್ಬೋದು. ಓಕೆ, ಮತ್ತು ಅಡ್ರೆಸ್ ಹೇಳ್ಬಿಡಿ ಹಾಗೇನೆ.
ಹಾಂ ಸರ್, ನಮ್ಮ ಅಡ್ರೆಸ್ ಬಂದು ಸರ್ ಗಂಗಾನಗರಲ್ಲಿ ಇರೋದು sir. Actually near by RT Nagar, ಎರಡಕ್ಕೂ ಒಂದು ಸ್ವಲ್ಪ ಏನಂದರೆ ಔಟರ್ ಅಂದ್ಕೊಳ್ಳಿ ಸರ್, ನಿಯರ್ ಎರಡು ಮಿಡಲಲ್ಲಿದೆ.
ಮೇನ್ ರೋಡೇ ಇರೋದು ಇದು?
ಹಾಂ ಸರ್, ಮೇನ್ ರೋಡ್ ಸರ್, ಇದು Ballari main road, near Cake Palace bakery ಹತ್ರ ಇದೆ.
ಹೌದು.
ಬೋಟಿ ಗೊಜ್ಜು.
ಕಾಳೆಲ್ಲ ಹಾಕಿರಂಗಿದ್ದೀರಾ?
ಹಾಂ, ಕಾಳೆಲ್ಲ ಬೇಕು. ಪುದೀನ ಚಿಕನ್.
ಪುದೀನ ಚಿಕನ್.
ಹಾಂ,
ನನ್ನ ಹೆಸರು ಬಂದು ಪ್ರಶಾಂತ್ ಶೆಟ್ಟಿ ಅಂತ. ನಾನು ಅರೌಂಡ್ 1.5 ಇಯರಿಂದ ಇದೇ ಹೋಟ್ಲಲ್ಲಿ ಡೈಲಿ ಮಧ್ಯಾಹ್ನದ ಊಟ ಫಿಕ್ಸ್ ಇಲ್ಲೇ. ಸರೌಂಡಿಂಗ್ ಸ್ವಲ್ಪ ಲೇಟ್ ಆಯಿತು ಅಂದ್ರೂ 2.5 2:30 3 ಗಂಟೆಗೆ ಬಂದ್ರೂ ನಮಗಿಲ್ಲಿ ಫೇವ್ರೇಟು ನಂದು ಬಂದ್ಬಿಟ್ಟು ರೆಗ್ಯುಲರ್ ನಂದು ಮುದ್ದೆ ಮಟನ್ನು. ಎಲ್ಲ ಟ್ರಾನ್ಸ್ಪರೆಂಟ್ ಕುಕ್ಕಿಂಗ್. ನೀವು ಸುಮ್ಮನೆ ಬಂದು ಇಲ್ಲಿ ನಿಂತ್ಕೊಂಡ್ರು ನಿಮಗೆ ಕಾಣುತ್ತೆ ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ ಒಳಗೆ ಕಿಚನ್ ಆಗಿರಲಿ ಎಲ್ಲದನ್ನು ಕೂಡ. ಆದರೆ ನಾನು ಜಾಸ್ತಿ ತಿನ್ನೋದು ಅಂದರೆ ಇಲ್ಲಿ ಎಗ್ ಬೋಟಿ ಗೊಜ್ಜು ತಿಂತೀನಿ. ಅದು ಬಂದುಬಿಟ್ಟೆ ಮುದ್ದೆ, ಮಟನ್ನು, ಬಿರಿಯಾನಿ ಫ್ಯಾಂಟಾಸ್ಟಿಕ್ ಆಗಿದೆ. ಅದರಲ್ಲೂ ನನ್ನ ಆಫೀಸ್ ಹುಡುಗರೆಲ್ಲ ಕಂಪಲ್ಸರಿ ಇಲ್ಲಿಗೆ ಬರ್ತಾರೆ. ಬಿರಿಯಾನಿ ತಿನ್ನಬೇಕು, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ತಿನ್ನಬೇಕು ಅಂದರೆ ಇದೇ ಹೋಟ್ಲಿಗೆ ಬರೋದು.
ಪಲಾವ್ ಸ್ಟೈಲಾ, ಬಿರಿಯಾನಿ ಸ್ಟೈಲಾ?
ದೊನ್ನೆ ಬಿರಿಯಾನಿ.
ದೊನ್ನೆ ಬಿರಿಯಾನಿ ನೋಡೋಕೆ ಪಲಾವ್ ಥರ ಇದೆ, ಮೈಸೂರು ಪಲಾವ್ ಸ್ಟೈಲ್ ಥರ ಇದೆ, ಬೆಳ್ಳಗೆ ವೈಟ್ ಪಲಾವ್ ಥರ.
ಹಾಂ, ಗೌಡಾಸ್ ದೊನ್ನೆ ಬಿರಿಯಾನಿ. ಹಾಂ, ಇದು ಡಿಫ್ರೆಂಟು.
ಅಂದರೆ ಕಲರ್ ಇಲ್ಲ, ಮಸಾಲ ಎಲ್ಲ ಪಕ್ಕಾ ನಾಟಿ.
ಹಾಂ, ನಾಟಿ, ಫುಲ್ಲು ಪಕ್ಕ ನಾಟಿ.
Okay okay.
ನಾವು ರೆಗ್ಯುಲರಾಗಿ ಇಲ್ಲೇ ಬರ್ತೀವಿ. ಒಂದು 2 ಇಯರ್ಸಿಂದ ಇಲ್ಲೇ ಬರ್ತಾಯಿದ್ದೀವಿ. ಚೆನ್ನಾಗಿ ನಡೀತಾ ಇದೆ. ಮೊದಲಿಂದ ಇವ್ರದ್ದು ಇನ್ನೊಂದು ಅಂಗಡಿ ಬೇರೆ ಕಡೆ ಇತ್ತು, ಅಲ್ಲೂ ಚೆನ್ನಾಗಿ ಟೇಸ್ಟು, ಇಲ್ಲೂ ಚೆನ್ನಾಗಿದೆ. ಚೆನ್ನಾಗಿ ರೆಗ್ಯುಲರಾಗಿ ಇಲ್ಲೇ ಬರ್ತಾಯಿದ್ದೀವಿ.
ಏನು ತಗೊಂತೀರ ಬಂದರೆ?
ನಾವು ಬಂದರೆ ಕಬಾಬು, ಬಿರಿಯಾನಿ ಮತ್ತು ಮುದ್ದೆ ತೊಗೊತೀವಿ. ರಾಗಿ ಮುದ್ದೆ ಚೆನ್ನಾಗಿರುತ್ತೆ. ಮುದ್ದೆ ಸ್ಮೂತಾಗಿ ಮನೇಲಿರೋ ಥರ ಚೆನ್ನಾಗಿರುತ್ತೆ.
ಸುಮಾರು ಹೋಟ್ಲ್ ಓಪನ್ ಆದಾಗಿಂದ ನಾವು ಇಲ್ಲಿ ಬರ್ತಾಯಿದ್ದೀವಿ. ಮಸಾಲೆ ಆಗಲಿ ಇಲ್ಲ ಸಾಂಬಾರು ಪುಡಿ ಆಗಲಿ, ಪ್ರತಿಯೊಂದು ಮನೆಯಲ್ಲಿ ಊಟ ಹೆಂಗಿರುತ್ತೋ ಸೇಮ್ ಅದೇ ಟೇಸ್ಟು ಅದೇ ಥರನೇ ಬರುತ್ತೆ. ಇದರಿಂದ ನಾವು ಊಟ ತುಂಬ ಇಷ್ಟ ಆಗುತ್ತೆ. ನಾಟಿ ಸ್ಟೈಲು ಮನೆ ಊಟ ಥರನೇ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇದೆ. ನಾವಾಗಲಿ ನಮ್ಮ ಫ್ರೆಂಡ್ಸ್ ಆಗಲಿ ಸುಮಾರು ಜನ ನಾವು ಪ್ರತಿ ಟೈಮು ಇಲ್ಲೇ ಬರ್ತೀವಿ. ನಾವು Non-veg ಊಟಕ್ಕೆ ಹೋಗ್ಬೇಕಂದ್ರೆ ನಮ್ಮ ಮನೇಲಿ ಒಂದೊಂದು ಟೈಮ್ ಯಾರೋ ನೆಂಟರು ಬಂದರೂ ನಮ್ಮ ಮನೇಲಿ ಮಾಡ್ಸೋಕೆ ಹೋಗೋಲ್ಲ, ಇಲ್ಲೇ ಬಂದು ಇಲ್ಲೇ ಪಾರ್ಟಿ ಆ ಥರ ಮಾಡಿಸ್ಕೊಂಡು ಇಲ್ಲೇ ತಿಂದ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಹೋಗ್ತಾಯಿದ್ವಿ. ತುಂಬ ಟೇಸ್ಟ್ ಇದೆ, ತುಂಬ ಚೆನ್ನಾಗಿದೆ.
ಯೂಶ್ವಲಿ ಸಂಡೇಸು ಬೆಳಿಗ್ಗೆ ಬಂದರೆ ಕಾಲು ಸೂಪ್ ಅಂತೂ ಸಖತ್ತಾಗಿರುತ್ತೆ. ಕಾಲು ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನಮ್ಮ RT Nagar ಸರೌಂಡಿಂಗಲ್ಲಿ 5 ರೇಟಿಂಗ್ ಕೊಡ್ಬೋದು ಈ ನಮ್ಮ ಕಾಲು ಸೂಪ್ಗೆ ಇಲ್ಲಿ. ಮತ್ತು ಬಿರಿಯಾನಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ಮಟನ್ನು ಚಿಕನ್ ಎಲ್ಲ, ಸ್ಟಾರ್ಟರ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಫ್ರೀಕ್ವೆಂಟಾಗಿ ಬರ್ತಾ ಇರ್ತೀವಿ. ಎವ್ರಿ ಸಂಡೇ ನಾವು ಇಲ್ಲೇ ಬಂದು ಕಾಲು ಸೂಪು ಇಡ್ಲಿ ಎಲ್ಲ ತಿನ್ಕೊಂಡು ಹೋಗೋದು ಬೆಳಿಗ್ಗೆನೆ, ಚೆನ್ನಾಗಿದೆ.
ಸೊ ಇಲ್ಲಿ ನಿಮಗೆ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಸಿಕ್ಕಾಪಟ್ಟೆ ಫಾಸ್ಟ್ ಮೂವಿಂಗ್ ಅಂತೆ. ಸೊ ಚಿಕನ್ ಬಿರಿಯಾನಿ ಫಿಕ್ಸು, ಕಾಲು ಸೂಪ್ ಸಿಗುತ್ತೆ ಬುಧವಾರ, ಶುಕ್ರವಾರ, ಭಾನುವಾರ. ಸೊ ಇವತ್ತು ನಾವು ಬುಧವಾರ ಬಂದಿರೋದು, ಕಾಲು ಸೂಪು ಅಂತ ತಗೊಬಿಡೋಣ. ಸರ್ವಿಸ್ ಇದೆ ಗುರು, ಅದೊಂದು ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ನೀವು ಸೆಲ್ಫ್ ಸರ್ವಿಸ್ ಇರುತ್ತೆ ಎಲ್ಲ ಕಡೆ ಹೋದ್ರೂ, ಎಷ್ಟೊಂದು ಕಡೆ ಸೆಲ್ಫ್ ಸರ್ವಿಸ್ ಇರುತ್ತೆ, ಬಟ್ ಇಲ್ಲಿ ನಿಮಗೆ ಸರ್ವಿಸ್ ಇದೆ. ಯಾವೂರು?
ನಮ್ಮದು ನೇಪಾಳ.
ನೇಪಾಳ.
ಹೌದು ರೀ, ಕನ್ನಡ ಬರುತ್ತೆ.
ಕನ್ನಡ ಬರುತ್ತೆ? ಸ್ಪೆಷಲ್ ಬಿರಿಯಾನಿನೇನಾ?
ಹಾಂ, ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಟನ್ ಒಂದು ಚಿಕನ್ ಬಿರಿಯಾನಿ, ಒಂದು ಕಾಲು ಸೂಪಾ.
ಚಿಕನ್ ಬಿರಿಯಾನಿ ಕೊಡಿ ಒಂದು, ಒಂದು ಕಾಲು ಸೂಪ್ ಕೊಡಿ. ಹಾಂ, ಮಟನಲ್ಲಿ ಯಾವ್ದು ಚೆನ್ನಾಗಿರುತ್ತೆ?
ಮಟನ್ ಫ್ರೈ ತಗೊಳ್ತೀರಾ, ಮಟನ್ ಪೆಪ್ಪರ್ ಡ್ರೈ ತಗೊಳ್ತೀರಾ?
ಪೆಪ್ಪರೇ ಕೊಟ್ಬಿಡಿ.
ಪೆಪ್ಪರ್ ಕೊಡ್ತೀರಾ?
ಪೆಪ್ಪರ್ ಡ್ರೈಯಾ ಫ್ರೈನಾ?
ಫ್ರೈ ಮತ್ತು ಪೆಪ್ಪರ್ ಡ್ರೈ.
ಡ್ರೈ ಕೊಡಿ, ಒಂದು ಡ್ರೈ ನೋಡೋಣ. ಓಕೆ, ಅದು ಬಿಟ್ಟರೆ ಮುದ್ದೆ ಕೊಡಿ ಒಂದು.
ಒಂದು ಮುದ್ದೆ.
ಮುದ್ದೆಗೆ ಬೋಟಿ
ಗೊಜ್ಜು ಬೇಕಾ, ಗೊಜ್ಜು ಫ್ರೈ ಬೇಕಾ, ಬೋಟಿ ಫ್ರೈ ಬೇಕಾ?
ಬೋಟಿ ಫ್ರೈ ಕೊಟ್ಬಿಡಿ. ಗೊಜ್ಜೆಲ್ಲ ಏನು ಫ್ರೈ ಬೇಡ.
ಹ್ಞೂ,
ಏನಾ? ಹಾಂ, ಗ್ರೇವಿ. ಏ ಇದು ಬರುತ್ತಲ್ಲಪ್ಪ, ಈ ಮೆಂತೆ ಚಿಕನ್ ಇದೆ, ಸೆಮಿ ಗ್ರೇವಿ ಬರುತ್ತೆ.
ಬೋಟಿ ಫ್ರೈ ಬರ್ತದೆ, ಸೇಮಿ ಗಿರಿ ಬರ್ತದೆ.
ಸರಿನಾ? ಸಾಕಲ್ವ ಅಷ್ಟು? ಇಬ್ಬರಿದ್ದೀವಿ ನಾವು, ಸಾಕಲ್ಲ ಅಷ್ಟು? ಕಬಾಬ್ ಕೊಡಿ. ಆ್ಯಕ್ಚುಲಿ ಕಬಾಬು ಮೇಕಿಂಗ್ ಮಾಡ್ಬೇಕಾದ್ರೆ ನೋಡಿದೆ, ಕಲರ್ ಗಿಲರ್ ಏನು ಹಾಕಿಲ್ಲ, ನನ್ನ ಮುಂದೆನೇ ಮಾಡಿದ್ರು.
ಕಬಾಬ್ ಕೊಡಲ?
ಚೆನ್ನಾಗಿತ್ತು, ಸ್ವಲ್ಪ ಟೆಂಪ್ಟಿಂಗ್ ಆಗಿತ್ತು ಅಲ್ಲೇನೇ. ಒಂದು ಪ್ಲೇಟ್ ಕಬಾಬು, ಕಂಡ ಪೀಸ್ ಬೇಡ, ಸ್ವಲ್ಪ ಬೋನ್ ಪೀಸು. ಜಾಸ್ತಿ ಆಯಿತಾ? ತಿಂದಾಕ್ತೀನಿ ಬಿಡಿ, ತಲೆಗೆಡ್ಸ್ಕೊಬಿಡ್ರಿ.
ನಮ್ಮದು ಹೋಟೆಲ್ದ ಕಾಲ್ಸು.
ಅದಿದೆ ಕಾಲು ಎಷ್ಟು ದಪ್ಪ ಇದೆ ನೋಡ್ಗುರು. ನಿಂಬೆಹಣ್ಣು ನಿನ್ಕೊಂಡು ಬಾರಿಸ್ಬಿಡ್ಬೇಕಿದ್ನ. ಇದಕ್ಕೊಂದು ನಿಂಬೆಹಣ್ಣು, ಇದಕ್ಕೊಂದು ನಿಂಬೆಹಣ್ಣು. ಗಟ್ಟಿಯಾಗಿದೆ, ತಿಕ್ಕಾಗಿದೆ. ಒಟ್ಟಿನಲ್ಲಿ ಸೂಪು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಷ್ಟ ಇಲ್ಲ, ಜಾಸ್ತಿನೇ ಇದೆ ನೋಡು, ಜಾಸ್ತಿ ಕಷ್ಟ ಎಲ್ಲ ಇದೆ. ಜಿಡ್ಡೆಲ್ಲ ಜಾಸ್ತಿ ಇಲ್ಲ, ಬಟ್ ಇದ್ರದ್ದು ಮಸಾಲ ಮಾತ್ರ ಹೆವಿ ಇದೆ ನೋಡೋದಕ್ಕೆ. ನುಣ್ಣಗೆ ಮಾಡಿ ಹಾಕಿದ್ದಾರೆ. ಕುಡಿದ್ಬಿಡೋಣ. ಘಾಟಿದೆ, ಸ್ವಲ್ಪ ಜಾಸ್ತಿನೇ ಘಾಟು ಇದೆ. ಗಂಟ್ಲು ನಚ್ಕಾಗುತ್ತೆ ಕುಡಿದ ತಕ್ಷಣ. ಖಾರ ಗಂಟ್ಲಲ್ಲಿ ಹೆಂಗೆ ಉಳ್ಕೊಂಬಿಡುತ್ತೆ. ಒಂದೇ ಒಂದು ಬೈಟಲ್ಲೇನೆ ಖಾರ ಸಾಕಾಗಿ ಸಿಗುತ್ತೆ. ನಾಲ್ಗೆ ಗಂಟ್ಲು ನಿಂಬೆ ಇಳ್ಕೊಂಡ್ರು ಕೂಡ ನಿಂಬೆಹಣ್ಣು ಟೇಸ್ಟೇ ಸಿಗ್ತಿಲ್ಲ, ಅಷ್ಟೊಂದು ಜಾಸ್ತಿ ಮಸಾಲೆ ಹಾಕಿದ್ದಾರೆ. ಚೆನ್ನಾಗಿದೆ, ಸ್ವಲ್ಪ ಕಿಕ್ ಹೊಡೆಯೋ ಥರ ಇದೆ, ಸ್ಟ್ರಾಂಗ್ ಆಗಿದೆ, ಮಜಾ ಇದೆ. ಮಧ್ಯಾಹ್ನಕ್ಕೆ ಎಷ್ಟೊಂದು ಚೆನ್ನಾಗಿದೆ. ಇನ್ನು ಬೆಳಗ್ಗೆ ಹೊತ್ತು ಕುಡ್ಬಿಟ್ರೆ ಜುಟ್ಟು ನೆಟ್ಕಾಗ್ಬಿಡುತ್ತೆ, ಹಂಗಿದೆ. ಬಿಡೋಕ್ಕೆ ಮನ್ಸು ಬರ್ತಿಲ್ಲ, ಯಾಕೋ ಗೊತ್ತಿಲ್ಲ.
ಕಬಾಬ್ ಸರ್, ಇದು ಚಿಕನ್ ಬಿರಿಯಾನಿ.
ಲೈವಾಗಿ ಅಂದರೆ ಪ್ರಿಪೇರ್ ಮಾಡ್ತಾರೆ. ಆಲ್ರೆಡಿ ಬೇಯಿಸಿರೋ ಮಟನ್ನ ತಗೊಂಡು ನಿಮಗೆ ಪೆಪ್ಪರು, ಕರಿಬೇವು, ಚಿಲ್ಲಿ ಎಲ್ಲ ಹಾಕಿ, ಬೆಳ್ಳುಳ್ಳಿ ಗಿಳ್ಳುಳ್ಳಿ ಎಲ್ಲ ಹಾಕಿ ಮಾಡಿಕೊಡ್ತಾರೆ. ಚೆನ್ನಾಗಿರುತ್ತೆ. ನಾರ್ಮಲಾಗಿ ಮಸಾಲ ತಿನ್ನೋದಕ್ಕಿಂತ ಈ ಥರ ಇನ್ನೂ ಚೆನ್ನಾಗಿರ್ತವೆ ನಮಗೆ. ಆಮೇಲೆ ಕಬಾಬು, ಸೊ ಈಗ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿದಂತಹ ಒಂದು ಕಬಾಬ್ ಮಸಾಲ ಹಾಕಿ ಮಾಡಿರೋ ಕಬಾಬ್ ಇದು ಗರ್ಗರಿಯಾಗಿರುತ್ತೆ. ಸಾಫ್ಟಾಗಿದೆ ಮುದ್ದೆ ಮಾತ್ರ ಗುರು. ಜಾಮೂನ್ ಜಾಮೂನ್ ಇದ್ದಂಗಿದೆ ಮುದ್ದೆ ನೋಡಿದ್ರೆ ಮುಟ್ಟೋದಕ್ಕೆ. ಮೃದುವಾಗಿರೋ ಮುದ್ದೆ ನೋಡಿ, ಮುರಿದ್ರೆ ನೀಟಾಗಿ ಕೈಗೆ ಬಂದ್ಬಿಡುತ್ತೆ. ಮೃದುವಾಗಿರೋ ಮುದ್ದೆ ಮುರಿದು ಶುಭಾರಂಭ ಮಾಡೋಣ. ಆಹಾ, ಸೇರುವ ಸ್ಟ್ರಾಂಗ್ ಆಗಿದೆ. ಇದ್ರ ಜೊತೆ ನಾವೇನೋ ಸ್ವಲ್ಪ ಗ್ರೇವಿ ತಗೋಬೇಕಿತ್ತಾ? ಬೋಟಿ ಗೊಜ್ಜಿದೆ, ಬೋಟಿ ಗೊಜ್ಜಲ್ಲೂ ಟ್ರೈ ಮಾಡ್ಬೋದು. ಅದ್ದಿ ಬೋಟಿ ಗೊಜ್ಜು ಸಖತ್ತಾಗಿದೆ, ಖಾರ ಖಾರವಾಗಿ ಘಾಟಿದೆ ಗುರು, ಸಖತ್ತಾಗಿ ಸ್ಟ್ರಾಂಗ್ ಆಗಿದೆ. ಇದು ಯಾವುದು? ಇದಕ್ಕಿಂತ ಜಾಸ್ತಿ ಘಾಟಿದೆ. ಅದಕ್ಕೆ ಅದ್ರ ಬಗ್ಗೆ ಬರ್ತೀನಿ ಆಮೇಲೆ. ಕಾಳುಗಳೆಲ್ಲ ಹಾಕಿ ಮಾಡ್ಕೊಂಡಿರ್ತಾರೆ. ಬಟ್ ಮುದ್ದೆ ಮಾತ್ರ ಸಿಕ್ಕಾಪಟ್ಟೆ ಸಾಫ್ಟಾಗಿದೆ, ಮೃದುವಾಗಿರೋ ಮುದ್ದೆ, ಕೆಂಪರಾಗಿ ಮುದ್ದೆ, ಗುಳುಮ್ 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 ಅಂತ ಹೋಗ್ಬಿಡುತ್ತೆ ಹೊಟ್ಟೆ ಒಳಗಡೆಗೆ. ಹಂಗೇನೇನೆ ಒಂದೊಂದೇ ತುತ್ತು ನುಂಗ್ತಾ ಇದ್ರೆ ಮಜಾ ಇದೆ. ಅದಾದಮೇಲೆ ಯಾವ್ದು ನೆಕ್ಸ್ಟ್ ಹೋಗೋಣ, ಕಬಾಬ್ ಹೋಗೋಣ. ಕಬಾಬು ಗರ್ಗರಿಯಾಗಿರ್ಬೇಕಾದ್ರೆ ಅಂತ ತಿನ್ಬಿಡ್ಬೇಕು. ಹಾಂ ಹಾಂ ಹಾಂ, ಪೀಸ್ ಯಾವುದು ಸಖತ್ತಾಗಿರೋ ಪೀಸ್ ಕೊಟ್ಟಿದ್ದಾರೆ. ಬಾಯಿ ತುಂಬ ಫ್ಲೇವರು, ಆಮೇಲೆ ಗರ್ಗರಿಯಾಗಿದೆ ಹೊರಗಡೆ. ಲೇಯರ್ ಮಾತ್ರ ಸಖತ್ ಗರ್ಗರಿಯಾಗಿದೆ, ಒಳಗಡೆ ಜ್ಯೂಸಿನೆಸ್ ಸಖತ್ತಾಗಿದೆ. ಪೀಸಲ್ಲಿ ಈ ಜ್ಯೂಸಿನೆಸ್ ಇರಬೇಕು. ದಪ್ಪ ಕಾಲು ಸೊಪ್ಪು ಇದು, ಕಾಲದು ಸಿಕ್ಕಾಪಟ್ಟೆ ದಪ್ಪ ಇದೆ, ಚೆನ್ನಾಗಿ ಬೆಂದಿರೋಂಗಿದೆ. ಆಹಾ, ಮಜಾ ಇರುತ್ತಲ್ವಾ ಈ ಥರ ಕಾಲು ತಿನ್ನೋದಕ್ಕೆ, ಚೆನ್ನಾಗಿರುತ್ತೆ.
ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಪ್ಲಸ್ಸು ಮಸಾಲನೂ ಚೆನ್ನಾಗಿ ಹಿಡ್ದಿದೆ, ಪರವಾಗಿಲ್ಲ. ಓಹೋ, ಬಟ್ ಆದರೂ ಟೇಸ್ಟಿಯಾಗಿದೆ. ಆಮೇಲೆ ನಿಮ್ಗೆ ಇನ್ನೊಂದೇನೆಂದರೆ ಫ್ರೆಶ್ ಆಗಿದೆ ಕಾಲು, ಜಾಸ್ತಿ ಅಂಟಂಟಿಲ್ಲ. ನಿಮ್ಗೆ ಒಂದಿನ ಎರಡು ದಿನದ ಹಳೇದಾದರೆ ಸ್ವಲ್ಪ ಅಂಟಂಟು ಹೊಡೆಯುತ್ತೆ ಕಾಲು, ಬಟ್ ಇದು ಸ್ವಲ್ಪ ಫ್ರೆಶ್ ಆಗಿದೆ, ಅಂಟಂಟಿಲ್ಲ ಜಾಸ್ತಿ, ರುಚಿ ರುಚಿಯಾಗಿದೆ. ಬೋಟಿ ಸ್ಪೆಷಲ್ ಏನಂದರೆ ನಿಮಗೆ ಗೊಜ್ಜು ಥರ ಮಾಡ್ತಾರೆ ಗುರು. ಗೊಜ್ಜು ಥರ ಮಾಡಿರೋದ್ರ ಜೊತೆಗೆ ಕಾಳು ಹಾಕಿದ್ದಾರೆ ನೋಡಿ, ಕಡಲೆಕಾಳೆಲ್ಲ ಹಾಕಿದ್ದಾರೆ, ಸ್ವಲ್ಪ ಚೆನ್ನಾಗಿರುತ್ತೆ ಕಡಲೆಕಾಳೆಲ್ಲ ತಿನ್ಬೇಕಾದ್ರೆ ಸಿಕ್ತಾಗ. ದಪ್ಪ ದಪ್ಪ ಪೀಸು, ಕಾಳು, ಗ್ರೇವಿ ಎಲ್ಲ ಎತ್ಕೊಂಡು ತಿನ್ನೋಣ. ಸ್ವಲ್ಪ ಖಾರ ಇದೆ ಒಟ್ಟಿನಲ್ಲಿ. ಮುದ್ದೆಗೆ ತಿನ್ಬೇಕಾದ್ರೆ ನನಗೆ ಆವಾಗಲೇ ಸಖತ್ ಘಾಟ್ ಹೊಡೆದ್ಬಿಡ್ತು. ತಿಂತಿದ್ದೆ ನಾಲ್ಗೆ ಒಂದೇ ಸರಿ ಒಂದೇ ಬೇಟಲ್ಲಿ ಚುರ್ರ್ ಅನ್ನುತ್ತೆ. ಆಮೇಲೆ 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 ಸ್ವಲ್ಪ 2-3 ಸರಿ ಗಚ್ಚು ಕಚ್ಚಿದಾಗ ಒಂದು ಖಾರ ಸ್ವಲ್ಪ ಎಲ್ಲ ಕಡೆ ಆವರಿಸ್ಕೊಂಡಾಗ ಸ್ವಲ್ಪ ಚೆನ್ನಾಗಿದೆ ಅಂತ ಅನಿಸುತ್ತೆ, ಮಜಾ ಇದೆ. ಜೊತೆಗೆ ಏನಂದರೆ ಜಾಸ್ತಿ ಮಜಾ ಕಾಳೆಲ್ಲ ಸಿಗ್ತಿರುತ್ತಲ್ವ ತಿನ್ಬೇಕಾದ್ರೆ, ಅದು ಸೂಪರ್. ಪೆಪ್ಪರ್ ಡ್ರೈ ಫ್ರೈ ಎಲ್ಲ ಡ್ರೈ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಪೆಪ್ಪರು ಯಥೇಚ್ಛವಾಗಿ ಹಾಕಿದ್ದಾರೆ. ಪೀಸ್ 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 ಇಂಪಾರ್ಟೆಂಟ್ ನಮಗೆ. ಚೆನ್ನಾಗಿ ಕಾಣಿಸ್ತಿದೆಯಾ ಪೀಸು? ನನಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿದೆ. ಆಹಾ, ಪೆಪ್ಪರ್ ಜೊತೆ ಗ್ರೀನ್ ಚಿಲ್ಲಿ ಹಾಕಿದ್ದಾರೆ, ಅದ್ರದ್ದು ಖಾರ ಸ್ಪೈಸಿ ಇದೆ. ಮಟನ್ಗೆ ಚೆನ್ನಾಗಿ ಹಿಡ್ದಿದೆ ಪೆಪ್ಪರು. ಈಗ ಆಲ್ರೆಡಿ ಒಂದ್ಸರಿ ಬೇಯಿಸಿರ್ತಾರೆ, ಇದು ಮಟನ್ ಆಲ್ರೆಡಿ ಬೇಯಿಸ್ಕೊಂಡಿರ್ತಾರೆ ಮಸಾಲೆಯಲ್ಲಿ. ಅದೇ ಮಟನ್ ತೆಗೆದು ನಿಮಗೆ ಫ್ರೈ ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ಖಾರ ಎಲ್ಲ ಹಾಕಿರ್ತಾರಲ್ಲ, ಸಖತ್ ಫೀಲ್ ಮಾಡೋಕ್ಕೆ ಸಿಗುತ್ತೆ ನಿಮಗೆ. ಈ ಕರಿಬೇವು, ಬೆಳ್ಳುಳ್ಳಿ ಇದ್ರದ್ದು ಸ್ವಲ್ಪ ಫ್ಲೇವರು, ಆ ಟಚ್ಚು ಸಿಗುತ್ತೆ. ಚೆನ್ನಾಗಿದೆ. ಸ್ಟ್ರಾಂಗಾಗಿ ಖಾರ ಖಾರವಾಗಿ ಬೇಕಾದ್ರೆ ಇದು ಟ್ರೈ ಮಾಡಿ, ಮಜಾ ಇದೆ. ಇಲ್ಲಿ ಸಿಕ್ಕಾಪಟ್ಟೆ fast moving chicken biryani, mutton biryani. But ಇದು ನೋಡೋದಕ್ಕೆ ನಿಮಗೆ ವೈಟ್ ಪಲಾವ್ ಥರ ನೋಡೋದಕ್ಕೆ. ಸ್ವಲ್ಪ ಟ್ರೈ ಮಾಡೋಣ ಫಸ್ಟು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿನೇ ಟ್ರೈ ಮಾಡೋಣ. ರೈಸು ನಿಮಗೆ ನೋಡೋದಕ್ಕೆ ಉದುದ್ರಾಗಿ ಒಳ್ಳೆ ಮಸಾಲ ಎಲ್ಲ ಚೆನ್ನಾಗಿ ಹಿಡ್ದಿರೋ ಥರ ಕಾಣ್ತಿದೆ ನೋಡಿ. ಚೆನ್ನಾಗಿ ಮಸಾಲೆ ಹಿಡ್ದಿದೆ, ಮಸಾಲೆ ಎಲ್ಲ ತರ್ತರಿಯಾಗಿ ಕಾಣುತ್ತೆ. ಆಮೇಲೆ ಸ್ಪೈಸಸ್ಸು ನಿಮಗೆ ಜಾಸ್ತಿ ಜಾಸ್ತಿ ಹೋಗಿರೋ ಥರ ಇಲ್ಲ, ಇವನ್ ಜಾಸ್ತಿ ಮಸಾಲ ಹಾಕಿ ಮಾಡಿರೋ ಥರ ಇಲ್ಲ, ಕಮ್ಮಿ ಮಸಾಲ ಹಾಕಿ ಆ ಘಮ ಹೊತ್ತರು ಕೈಯಲ್ಲಿ ಎತ್ಕೊಂಡ್ರೆ ಸಕ್ಕದಾಗಿ ಫ್ಲೇವರ್ ಸಿಗ್ತಿದೆ, ಘಮ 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 ಅಂತಿದೆ. ಹಾಂ ಹಾಂ ಹಾಂ, ಮೈಸೂರು ಪಲಾವ್ ಸ್ಟೈಲ್ ಘಮ್ ಅಂತಿದೆ. ರೈಸ್ ಟ್ರೈ ಮಾಡೋಣ ಫಸ್ಟೇ. ಆಹಾ, ಹೆಂಗಿದೆ ಗೊತ್ತಾ ಫ್ಲೇವರು? ಮೈಲ್ಡಾಗಿರೋ ಮಸಾಲ. ಮಟನ್ ತಿನ್ನಲ್ಲ, ಖಾರ ಹಂಗೆ ಇನ್ನೂ ಜಾಸ್ತಿ ಇತ್ತು. ಇದನ್ನು ತಿಂದ ತಕ್ಷಣ ಆ ಖಾರದ ಆ ಮಟನ್ ಫ್ಲೇವರೆಲ್ಲ ಒಂಟೆ ಹೋಯ್ತು. ಇದು ಫ್ಲೇವರ್ ಫುಲ್ ಯಥೇಚ್ಛವಾಗಿ ಸಿಗುತ್ತೆ, ಅಷ್ಟೊಂದು ಚೆನ್ನಾಗಿದೆ. ಸ್ಪೈಸಸ್ ಎಲ್ಲ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ. ತಿನ್ಬೇಕಾದ್ರೇ ಎತ್ಕೊಂಡ ತಕ್ಷಣ ಗಮ್ಮಂತಿರುತ್ತೆ. ಅದ್ರ ಜೊತೆಗೆ ಆ ಬಾಯಲ್ಲಿ ಇಟ್ಕೊಂಡ ತಕ್ಷಣ ಒಳ್ಳೆ ಫ್ಲೇವರ್, ಸಖತ್ ಎಂಜಾಯ್ ಮಾಡ್ತೀರಾ ನೀವಂತೂ ಬಂದರೆ. ಗುರು, ಹಾಫ್ ಕಬಾಬ್ ತಗೊಂಡು ಒಂದು ಕುಷ್ಕ ತಗೊಂಡು ಆರಾಮಾಗಿ ಬ್ಯಾಟಿಂಗ್ ಮಾಡು ಗುರು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈ ಕಾಂಬಿನೇಷನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಈ ಕಾಂಬಿನೇಷನ್ ಇಷ್ಟ, ನನಗೂ ತುಂಬ ಇಷ್ಟ. ನಿಮ್ಗೆ ಯಾರಿಗಾದ್ರು ಇಷ್ಟ ಇದೆಯಾ? ಕಮೆಂಟ್ ಮಾಡಿ. ಓಹೋ, ಕಬಾಬ್ ಫ್ಲೇವರು, ಕುಷ್ಕ ಫ್ಲೇವರು ಎರಡೂ ಅದ್ರೋಯ್ತು, ಸೂಪರಾಗಿದೆ. ಟ್ರೈ ಮಾಡಿದ್ರಲ್ಲ, ಮಟನು ಸಿಕ್ಕಾಪಟ್ಟೆ ಸಖತ್ತಾಗಿದೆ, ಖಾರ ಖಾರವಾಗಿ ಫ್ಲೇವರ್ಫುಲ್ ಆಗಿದೆ. ಬೋಟಿ ಗೊಜ್ಜು ಕಾಳಲ್ಲಿ ಹಾಕಿ ಮಾಡಿರ್ತಾರೆ, ಅದು ಮಸ್ಟ್ ಟ್ರೈ. ಕಬಾಬು ಬಿರಿಯಾನಿ ಇಲ್ಲಾಂದರೆ ಕಬಾಬು ಕುಷ್ಕ ಮಸ್ಟ್ ಟ್ರೈ. ಲೆಗ್ ಸೂಪು ಚೆನ್ನಾಗಿದೆ, ಫ್ಲೇವರಾಗಿ ಘಾಟು ಸ್ಟ್ರಾಂಗ್ ಆಗಿದೆ. ಮುದ್ದೆ ಮಾತ್ರ ಸಾಫ್ಟಾಗಿ, ನೀವು ಯಾವುದಕ್ಕಾದ್ರೂ ಟ್ರೈ ಮಾಡಿ, ಮುದ್ದೆ ಮಾತ್ರ ಮಿಸ್ ಮಾಡಬೇಡಿ. ಪರೋಟ ಚಪಾತಿನೂ ಸಿಗುತ್ತೆ, ಬಂದರೆ ಟ್ರೈ ಮಾಡ್ಬೋದು. ಈ ಬೋಟಿ ಗೊಜ್ಜು ಜೊತೆ ಪರೋಟ ಸೂಪರಾಗಿರುತ್ತೆ ನನ್ನ ಪ್ರಕಾರ. ಲೊಕೇಶನಿಗೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬಂದರೆ ಈ ಕಡೆ ಸುತ್ತಮುತ್ತ ಬನ್ನಿ, ಟ್ರೈ ಮಾಡಿ. ಒಳ್ಳೆ ನಾಟಿ ಸ್ಟೈಲ್ ಊಟ. ಬಾಯ್.